ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಹಾಗಾಗಿ ಈ ಯೋಜನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಸಿಗಂದೂರು ಸೇತುವೆ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಆದ ನಂತರ ಅದರ ಕೆಳಭಾಗದಲ್ಲಿ ಇವತ್ತು ಲಾಂಚ್ಗಳು ಓಡಾಡ್ತಾ ಇದ್ದಾವೆ, ಇದು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪ್ರವಾಸೋದ್ಯಮ ಸಚಿವರ ಜೊತೆಗೆ ಎಚ್ ಕೆ ಪಾಟೀಲ್ ಹತ್ರನೂ ಸಹ ಮೊನ್ನೆ ಮಾತಾಡಿ ಬಂದಿದ್ದೀನಿ. ಆ ಎರಡು ಲಾಂಚ್ಗಳನ್ನು ನಾವು ಇವತ್ತು ಹೋಟೆಲ್ ಮಾಡಬೇಕು. ಹೋಟೆಲ್ಗಳಾಗಿ ಮಾಡಿಬಿಟ್ಟು ಬೋಟ್ಗಳನ್ನು ಬಿಟ್ಟು, ಪ್ರವಾಸೋದ್ಯಮದಿಂದ ಒಂದು 10 ಬೋಟ್ಗಳನ್ನು ಬಿಟ್ಟು ಆ ಬೋಟ್ ಮೂಲಕ ಆ ಲಾಂಚಿಗೆ ಅಲ್ಲೆಲ್ಲ ಸುತ್ತಾಡಿ ಬಂದು ಆ ಲಾಂಚಾಗಿ ಹೋಗಿ ಅಲ್ಲಿ ತಿಂಡಿ ಊಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ರೀತಿಯಲ್ಲಿ ಇದೆ. ಅದ್ರ ಜೊತೆಗೆ ಆ ಏರಿಯಾದಲ್ಲಿ ಒಂದು ದ್ವೀಪ ಥರ ಏನಾದ್ರು ಇದ್ದರೆ ಅಲ್ಲಿ ಒಂದಿಷ್ಟು ಜನರಿಗೆ ಅಲ್ಲಿ ಬೋಟಲ್ಲಿ ಹೋಗಿ ಅಲ್ಲಿ ಬಿಟ್ಟು ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಲ್ಲೇ ಒಂದು ಸಣ್ಣ ಕ್ಯಾಂಟೀನ್ ಥರ ಏನಾದ್ರು ಮಾಡಿ ಅವರು ಒಂದಿಷ್ಟು ಜನ ಅಂದರೆ ಅಲ್ಲಿ ಬಿಟ್ಟು ಬಿಟ್ಟು ಆಮೇಲೆ ಬಂದು ಅವ್ರು ಕರ್ಕೊ ಬರಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡೋಕೋದು. ಎಣ್ಣೆ ಕುಡಿಯೋದೊಂದು ಬಿಟ್ಟು ಎಲ್ಲ ಎಣ್ಣೆ, ಟೀ, ಕಾಫಿ ಎಲ್ಲ ಕುಡಿಲಿಕ್ಕೆ ಮಾತ್ರ ಅದಕ್ಕೆ ವ್ಯವಸ್ಥೆ ಮಾಡಬೇಕನ್ನೋದು ನಮ್ಮದೆಲ್ಲ ಚಿಂತನೆ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಸಹ ಒಪ್ಕೊಂಡಿದ್ದಾರೆ, ನಾನು ಬರ್ತೀನಿ, ಒಳ್ಳೆ ಸುಂದರವಾಗಿ ಮಾಡಿಕೊಡೋಣ ಅಂತ ಹೇಳಿದ್ದಾರೆ. ಯಾಕಂದರೆ ಎರಡು ಬೋಟ್ ಈಗ ಆಲ್ರೆಡಿ ಇದೆ, ಅದನ್ನು ಸುಮ್ಮನೆ ಅಲ್ಲಿ ನಿಲ್ಲಿಸೋ ಬದಲು ಒಂದು ಪ್ರವಾಸಿಗರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ಯೋಜನೆ ಆಗಿದೆ. ಮುಂದೆ ಅದನ್ನು ಮಾಡಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಈಗಾಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಥರ ಅಲ್ಲ, ನಾವು ಪ್ರೈವೇಟರಿಗೂ ಕೊಡ್ಲಿಕ್ಕೆ ತಯಾರಿದ್ದೀವಿ. ಈಗ ಯಾರಾದ್ರು ಪ್ರೈವೇಟರ್ ಬಂದರೂ ಅವರಿಗೂ ಸಹ ಕೊಡ್ತೀವಿ ನಾವು. ಒಳ್ಳೆ ರೀತಿಯಲ್ಲಿ ಮಾಡುವಂಥದ್ದು, ಯಾರೇ ಒಳ್ಳೆ ಕ್ವಾಲಿಟಿಯರು ಯಾರು ಬಂದರೆ ಪ್ರೈವೇಟ್ನರಿಗೂ ನಾವು ಕೊಡ್ತೀವಿ. ನಾವು ಅದಕ್ಕೆ ಏನು ಸೇರ್ಸಿದೆ ಅದು ನಮ್ದಿಷ್ಟು ಅವ್ರದ್ದಿಷ್ಟು ಇರುತ್ತೆ ಸೇರ್ಸು, ಅದ್ರ ಲೆಕ್ಕದಲ್ಲಿ ಕೊಡೋಕ್ಕೂ ತಯಾರಿದ್ದೀವಿ. ಪ್ರೈವೇಟರಿಗೂ ಆಹ್ವಾನ ಮಾಡ್ತೀವಿ ನಾವು. ಯಾರು ಒಳ್ಳೊಳ್ಳೆ ಕವಿರೇ ಇದ್ದಾರಂತೆ, ಯಾರು ಬಂದರೆ ಅವರಿಗೂ ಕೊಡ್ತೀವಿ. ಒಟ್ಟಿನಲ್ಲಿ ಟೂರಿಸ್ಟ್ ಬಂದವರಿಗೆ ಒಳ್ಳೆಯ ರೀತಿಯಲ್ಲಿ ಈ ಮುರುಡೇಶ್ವರದಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಚೆಂದಾಗಿ ಆಗಬೇಕು ಅನ್ನೋ ಉದ್ದೇಶ. ಒಂದು ಆ ಕಡೆ ಜೋಗನ ಹೋಗಿರಬೇಕು, ಜೋಗದಿಂದ ಬಂದವರು ಇಲ್ಲಿಗೂ ಬರಬೇಕು, ಆ ರೀತಿ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಂತ ಅಷ್ಟೇ. ಅದೇ ನೋಡ್ತೀವಿ, ಪರ್ಮಿಷನ್ ತೊಗೊಳ್ತೀವಿ, ಕೊಟ್ಟರೆ ಮಾಡ್ತೀವಿ, ಕೊಡಲಿಲ್ಲ ಅಂದರೆ ಬೇಡ, ನಾವು ಲಾಂಚಲ್ಲೇ ಮಾಡ್ತೀವಿ. <coughs> ಲಾಂಚಲ್ಲಿ ಒಂದು ಪಾನಿಪುರಿ, ಬೇಲ್ಪುರಿ ಎಲ್ಲ ವೆಜ್ ಸಿಗುವಂಥದ್ದು ಒಂದು ಲಾಂಚಲ್ಲಿ, ಇನ್ನೊಂದರಲ್ಲಿ ನಾನ್ ವೆಜ್ ಸಿಗುವಂಥ ಇದರಲ್ಲಿ ಅದಕ್ಕೊಂದು ಮಾಡಬೇಕಂತ ಒಳ್ಳೆ ಒಳ್ಳೆ ಹೋಟೆಲ್ಗಳು ಮಾಡಬೇಕನ್ನೋದಿದೆ. ಭಾಳ ಜನರಿಗೆ ಇಷ್ಟ ಆಗುತ್ತೆ. ಎಲ್ಲ ಒಂದು ರೌಂಡ್ ಹೊಡ್ಕೊಬಂದು ಲಾಸ್ಟಿಗೆ ಲಾಂಚ್ ಒಳಗೆ ಹೋಗಿ ಅಲ್ಲಿ ಊಟ ತಿಂಡಿಯನ್ನು ಮಾಡ್ಕೊಬರ್ಬೇಕು ಅನ್ನೋದಿದೆ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಅದು ನನ್ನ ಒಂದು ಕನಸಿದೆ, ಅದು ಮಾಡಬೇಕಂತ. ಅದಕ್ಕೆ ಎಷ್ಟೇ ಅಮೌಂಟ್ ಆದರೂ ಸಹ ಕೊಡ್ತೀನಿ ಅಂತ ಎಚ್ ಕೆ ಪಾಟೀಲ್ ಅವ್ರು ಹೇಳ್ಯಾರೆ. ಹಾಗಾಗಿ ಅದು ಮಾಡಿ ಲಾಂಚನ್ನೇ ಅದನ್ನು ಫುಲ್ ಕವರ್ ಮಾಡಿಸ್ಬಿಟ್ಟು ಲಾಂಚಲ್ಲೇ ಹೋಟೆಲ್ಲು, ಅಲ್ಲೇ ಚೇರು ಕುರ್ಚಿಗೆಲ್ಲ ಹಾಕಿ ಲಾಂಚ್ ಒಂದು ಕಡೆ ನಿಲ್ಲಿಸ್ತೀವಿ. ಆ ಮೂಲೆಗೆ ಒಂದು ನಿಲ್ಲಿಸಿದ್ರೆ ಆ ಕಡೆ ಮೂಲೆಗೆಲ್ಲ ಒಂದು ಕಡೆ ನಿಲ್ಲಿಸಿರ್ತೀವಿ. ಅವು ಅಲ್ಲೇ ಇರ್ತಾವೆ, ಅವು ಯಾವುದು ಎಲ್ಲೂ ಹೋಗಲ್ಲ. ಈ ಬೋಟಲ್ಲಿ ಮಾತ್ರ ಎಲ್ಲಿ ಬೇಕಾದ್ರೂ ನಿಮಗೆ ಸುತ್ತಾಡ್ಸ್ಕೊಂಡು ಬಂದು ಆ ಲಾಂಚಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದೇನಾದ್ರು ಮಧ್ಯ <coughs> ದ್ವೀಪ ಇದೆಯಲ್ಲ, ಅದೇನಾದ್ರು ಕೊಟ್ಟರೆ ಅಲ್ಲೊಂದು ಸ್ವಲ್ಪ ಪ್ರವಾಸಿಗರಿಗೆ ಕೂರಲಿಕ್ಕೆ ಒಂದಿಷ್ಟು ವ್ಯವಸ್ಥೆ ಮಾಡೋಕ್ಕೆ ಅವಕಾಶ ಇದೆ, ಕೊಟ್ಟರೆ. ಇಲ್ಲ ಅಂದರೆ ಅದು ಬಿಟ್ಬಿಡ್ತೀವಿ.